ಬನ್ನಿ ಸ್ನೇಹಿತರೆ, ಈಗ ನಾವಿದ್ದೀವಿ ಎಲ್ಲಿ ಅಂದರೆ ಮೀನಾಕ್ಷಿಪುರ. ಇಲ್ಲಿ ಒಬ್ಬರು ಲೇಡೀಸು ಒಂದು ಫಿಶ್ ಅಂಗಡಿ ಇಟ್ಕೊಂಡಿದ್ದಾರೆ. ಬನ್ನಿ, ಅವ್ರ ಬಿಸ್ನೆಸ್ ಹೇಗಿದೆ ಅಂತ ಕೇಳ್ಕೊಬಿಡೋಣ. ನಮಸ್ತೆ ಅಮ್ಮ. ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ಐಶ್ವರ್ಯ.
ಐಶ್ವರ್ಯ ಅಂತನಾ? ನಿಮ್ದು ಯಾವ ಊರು, ಸ್ವಂತ ಸ್ಥಳ?
ನಾವು ಇಲ್ಲೇ ನಮ್ಮ ಮೀನಾಕ್ಷಿಪುರ.
ಇಲ್ಲೇ ಮೀನಾಕ್ಷಿಪುರದವರು.
ಹ್ಞೂ.
ಹೇಗಿದೆ ಬಿಸ್ನೆಸ್ ಎಲ್ಲ?
ಅಣ್ಣ, ಸುಮಾರು ಪರವಾಗಿಲ್ಲ.
ನೋಡಿ ಸ್ನೇಹಿತರೆ, ಏನೇನೋ ಐಟಮ್ ಇಟ್ಟಿದ್ದಾವೆ. ಈಗ ಏನು ಮಾಡ್ತಾ ಇದ್ದೀರಾ ನೀವು ಇಲ್ಲಿ?
ಅಣ್ಣ, Thawa fry.
Thawa fry ಮಾಡ್ತಾ ಇದ್ದೀರಾ?
ಹ್ಞೂ.
ರೇಟ್ ಎಲ್ಲ ಹೆಂಗಿದೆ?
ಅಣ್ಣ, ಎಪ್ಪತ್ತು ಎಂಬತ್ತು ಎಲ್ಲ ರೇಟಲ್ಲಿ ಯಾವ ಸೈಜ್ ಬರ್ತದೆ ಆ ಸೈಜ್ ಮೇಲೆ.
ಸೈಜ್ ಮೇಲೆ ನೀವು ರೇಟ್ ಹೇಳ್ತೀರಾ?
ಹ್ಞೂ, ಹೌದಣ್ಣ.
ಹಾಂ ಹಾಂ ಯಾವ ವಾರ ಜಾಸ್ತಿ ಬಿಸ್ನೆಸ್ ನಡೀತದೆ?
ಅಣ್ಣ, ಭಾನುವಾರ ಶನಿವಾರ.
ಭಾನುವಾರ ಶನಿವಾರ.
ಹೌದು.
ವೀಕೆಂಡ್ ದಿವಸ ಜಾಸ್ತಿ.
ಜಾಸ್ತಿ.
ಹಾಂ, ಮತ್ತು ಯಾವ ಥರ ಇಟ್ಟಿದ್ದೀರಾ ಇದು ಫಿಶು?
ಅಣ್ಣ, ಜಿಲೇಬಿ ಮಾತ್ರ.
ಎಲ್ಲ ಜಿಲೇಬಿನಾ?
ಹಾಂ, ಜಿಲೇಬಿ.
ಬೇರೆ ಐಟಮ್ ಯಾವುದು ಮಡಗಲ್ಲ ನೀವು?
ಅಣ್ಣ, ಈ ಸಿಕ್ಕರೆ ಮಡಗ್ತೀವಿ.
ಹಾಂ.
ಇಲ್ಲಾಂದರೆ ಜಿಲೇಬಿ ಮಾತ್ರ.
ಇಲ್ಲೇ ನೀವು ಇದನ್ನು ಮೀನು ಸಿಗುತ್ತೆ ಇಲ್ಲೇ ನಿಮಗೆ?
ಹಾಂ, ಅದೇ ಮೀನಣ್ಣ.
ನೋಡಿ ಸ್ನೇಹಿತರೆ, ಇಲ್ಲದೆ ಕೆ ಆರ್ ಎಸ್ನ ನೀರು ಇಲ್ಲೇ ಇರೋ ಫಿಶ್ನ ಹಿಡಿಯೋಂಥದ್ದು, ಇಲ್ಲಿ ಅಲ್ಲಿಂದನೇ ತಂದು ಇಲ್ಲಿ ಫ್ರೆಶ್ ಆಗಿ ಮಾಡೋವಂಥದ್ದು. ಇಲ್ಲಿ ಬಂದಾಗ ಇವ್ರ ಅಂಗಡಿಗೆ ಒಂದು ವಿಸಿಟ್ ಹಾಕಿ, ಐಟಮ್ಗಳು ಚೆನ್ನಾಗಿರ್ತದೆ. ಮತ್ತು ನಿಮ್ಮದು ಸ್ವಂತ ಸ್ಥಳ ಇದೆನಾ, ಮೀನಾಕ್ಷಿಪುರನೇನಾ?
ಹೌದಣ್ಣ.
ಹಾಂ ಹಾಂ ಓಕೆ ಅಮ್ಮ, thanks. ಹಾಂ.